Hassan ನಗರದ ಈಶ್ವರ ದೇವಸ್ಥಾನ ರಸ್ತೆಯಲ್ಲಿರುವ ಶ್ರೀ ಗಣೇಶ ಯುವಕರ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಅಂತೆಯೇ ಈ ಬಾರಿ 13ನೇ ವರ್ಷದ ಗೌರಿ ಗಣೇಶ ಹಬ್ಬವನ್ನು ಸಂಘದ ವತಿಯಿಂದ ಆಚರಿಸಲಾಗುತ್ತಿದ್ದು, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ, ಅನ್ನ ಸಂತರ್ಪಣೆ, ರಂಗೋಲಿ ಸ್ಪರ್ಧೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ಗಣೇಶ ಯುವಕರ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ತಿಳಿಸಿದರು.
ಶ್ರೀ ಗಣೇಶ್ ಯುವಕರ ಸಂಘ, ಈಶ್ವರ ದೇವಸ್ಥಾನ ರಸ್ತೆ, ಹಾಸನ. 13ನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವ. 7ನೇ ತಾರೀಕು ಗಣಪತಿ ಪ್ರತಿಷ್ಠಾಪನೆ ಇರುತ್ತೆ. 9ನೇ ತಾರೀಕು ಗಣಪತಿ ಹೋಮ ಹಾಗೂ ರಕ್ತದಾನ ಶಿಬಿರ ಇರುತ್ತೆ. ರಕ್ತದಾನ ಮಾಡೋರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಹಾಗೂ ಮಂಗಳವಾರ ಅನ್ನ ಸಂತರ್ಪಣೆ ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬುಧವಾರ ಮಧ್ಯಾಹ್ನ 4 ಗಂಟೆಗೆ.
ಶ್ರೀ ಗಣೇಶ ಯುವಕರ ಸಂಘ, ಈಶ್ವರ ದೇವಸ್ಥಾನ ಬೀದಿ, ಹಾಸನ. ಇಲ್ಲಿ ಈ ವರ್ಷ ಅದ್ದೂರಿಯಾಗಿ 13ನೇ ವರ್ಷದ ಗಣೇಶೋತ್ಸವ ಶುರು ಮಾಡ್ತಾ ಇದೀವಿ. 7ನೇ ತಾರೀಕು ಗಣಪತಿ ಪ್ರತಿಷ್ಠಾಪನೆ ಇದೆ. 8ನೇ ತಾರೀಕು ಮಕ್ಕಳಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳು, ಆಟೋಟಗಳೆಲ್ಲ ಇದೆ. 9ನೇ ತಾರೀಕು ಗಣಪತಿ ಹೋಮ ಇದೆ ಬೆಳಿಗ್ಗೆ. ಅದಾದ್ಮೇಲೆ ರಕ್ತದಾನ ಶಿಬಿರ ಇದೆ. ಈ ರಕ್ತದಾನ ಶಿಬಿರದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಆದಷ್ಟು ತಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ದಾನ ಮಾಡಿ, ರಕ್ತದಾನ ಮಾಡಿ ಇನ್ನೊಬ್ಬ ಜೀವ ಉಳಿಸ್ಬೋದು. ಅದು 9ನೇ ತಾರೀಕಿದೆ. 10ನೇ ತಾರೀಕು ಬಂದ್ಬಿಟ್ಟು ಅನ್ನದಾನ ಶಿಬಿರ. ಅನ್ನದಾನದಲ್ಲಿ ಈ ಸಲ ಎಲ್ಲರಿಗೂ ಬಂದಷ್ಟು ಜನಕ್ಕೂ ಟೇಬಲ್ ಅಲ್ಲಿ ಊಟ ಮಾಡಿಸಿ, ಕೂರಿಸ್ಬಿಟ್ಟು ಊಟ ಮಾಡಿಸಿ ಕಳಿಸೋ ಒಂದು ಪ್ರೋಗ್ರಾಮ್ ಇದೆ. ಅದಾದ ಅದು ಮಾರನೇ ದಿವಸ ಗಣಪತಿ ಉತ್ಸವ ಇದೆ, ವಿಸರ್ಜನಾ ಕಾರ್ಯಕ್ರಮ ಇದೆ. ಅದೇ ಎಲ್ಲ ಕಾರ್ಯಕ್ರಮಗಳಿಗೂ ಭಕ್ತಾದಿಗಳು ಪ್ರತಿ ವರ್ಷದಂತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ತನು ಮನ ಧನ ಸಹಾಯದೊಂದಿಗೆ ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಬೇಕು ಅಂತ ನಾನು ಶ್ರೀ ಗಣೇಶ ಯುವಕರ ಸಂಘದ ವತಿಯಿಂದ ಎಲ್ಲರೂ ಕೇಳ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಈ ಸಂದರ್ಭದಲ್ಲಿ ವೆಂಕಟೇಶ್ ರಾಜ್, ಆನಂದ್, ರಾಹುಲ್, ಗಣೇಶ್, ನವೀನ್, ಗೌತಮ್, ವಿವೇಕ್, ಮೋಹನ್, ರಘು ಮತ್ತು ಪವನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.